ಎಲ್ರಿಗೂ ನಮಸ್ಕಾರ. ಕಳೆದ ಬಾರಿ ನಾವು ಅರ್ಜುನ್ ಕತೆ ಕೇಳಿದ್ವಿ. ಅವನಿಗೆ ಬಂದ ಒಂದು ವಿಚಿತ್ರ ಕಾಲ್, ನೀನೇ ಕೀಲಿ ಅಂತ.
ಹೌದು. ಆಮೇಲೆ ಅವನು ಆ ಹಳೆ ರೇಡಿಯೋ ಗೋಪುರದ ಮುಂದೆ ನಿಂತಿದ್ದ. ಒಂಥರ ಇಲ್ಲಿಂದ ಮುಂದೆ ಹೋದ್ರೆ ವಾಪಸ್ ಬರೋಕ್ಕಾಗಲ್ಲ ಅನ್ನೋ ಫೀಲಿಂಗ್ ಅವನಿಗೆ.
ಸರಿ, ಈಗ ಅಲ್ಲಿಂದ ಮುಂದುವರಿಸೋಣ. ಆ ಗೋಪುರದ ಹತ್ತಿರ ನಿಂತಿದ್ದಾನೆ ಅರ್ಜುನ್. ಆಗ ನೋಡಿ, ಆ ಗೋಪುರದ ದೊಡ್ಡ ಕಬ್ಬಿಣದ ಬಾಗಿಲು ತುಕ್ಕು ಹಿಡಿದಿದ್ದು ಕ್ರೀಚನ್ನುತ್ತಾ ತಾನಾಗೇ ತೆರೆಯುತ್ತೆ.
ಅರೆ, ತಾನಾಗಿಯೇನಾ?
ಹೌದು, ತಾನಾಗಿಯೇ. ಅರ್ಜುನ್ ಒಂದು ಕ್ಷಣ ಇತಸ್ತತ ಮಾಡಿದ್ರು. ಆಮೇಲೆ ಧೈರ್ಯ ಮಾಡಿ ಒಳಗೆ ಕಾಲಿಡ್ತಾನೆ.
ಓಹ್!
ಒಳಗೆ ಕಾಲಿಟ್ಟ ತಕ್ಷಣ
ಒಂದು ವಿಚಿತ್ರ ವಾಸನೆ, ಹಳೆ ಕಟ್ಟಡದ ವಾಸನೆ ಗೊತ್ತಲ್ವಾ?
ಹೌದು.
ತುಕ್ಕು, ತೇವ, ಆಮೇಲೆ ಧೂಳು ತುಂಬಿದ ಹಳೆ ಪೇಪರ್ಗಳ ವಾಸನೆ. ಏನೋ ಸತ್ಯ ಇಲ್ಲೇ ಇದೆ ಅಂತ ಅವನಿಗೆ ಅನಿಸಿರ್ಬೇಕು.
ಖಂಡಿತ. ಒಳಗಡೆ ಹೇಗಿತ್ತು?
ಪೂರ್ತಿ ಖಾಲಿ. ಆ ಕೋಣೆ ಏನೂ ಇರಲಿಲ್ಲ. ಧೂಳು ಮಾತ್ರ ದಟ್ಟವಾಗಿತ್ತು. ಆದರೆ ಕೋಣೆಯ ಸರಿ ಮಧ್ಯದಲ್ಲಿ ಒಂದೇ ಒಂದು ಹಳೆ ಟೇಬಲ್ ಇತ್ತು.
ಟೇಬಲ್, ಅದರ ಮೇಲೆ?
ಅದರ ಮೇಲೆ ಧೂಳಿನ ಕೆಳಗೇನೋ ಮಿನುಗುತ್ತಿತ್ತು ಒಂದು ಆ ಪುರಾತನ ಕಂಪ್ಯೂಟರ್ ಟರ್ಮಿನಲ್. ಹಸಿರು ಲೈಟ್ ಬರ್ತಾ ಇತ್ತು ಸ್ಕ್ರೀನಿಂದ.
ಹಸಿರು ಲೈಟಾ? ಅದು ಆನ್ ಆಗಿತ್ತಾ?
ಹೌದು, ಅದು ಅರ್ಜುನ್ಗಾಗಿಯೇ ಕಾಯ್ತಾ ಇತ್ತೇನೋ ಅನ್ನೋ ಹಾಗೆ. ಸ್ಕ್ರೀನ್ ಮೇಲೆ ಕೇವಲ ಮೂರು ಪದಗಳು ನಿಧಾನವಾಗಿ ಮಿನುಗ್ತಾ ಇದ್ವು.
ಏನ್ ಪದಗಳು?
ಕೀಲಿ ಸಾಧನವನ್ನು ಸೇರಿಸಿ, ಇಂಗ್ಲಿಷ್ನಲ್ಲಿ ಇನ್ಸರ್ಟ್ ಕೀ ಡಿವೈಸ್ ಅಂತ. ಇದು ಅವನ ಪಯಣದ ಒಂದು ಮುಖ್ಯ ಘಟ್ಟ.
ಓ, ಈಗ ಅವನತ್ರ ಲ್ಯಾಪ್ಟಾಪ್ ಇತ್ತಲ್ಲ, ಅದನ್ನೇನ ಕನೆಕ್ಟ್ ಮಾಡಿದ್ದು?
ಹೌದು, ಸ್ವಲ್ಪ ಯೋಚನೆ ಮಾಡಿ ತನ್ನ ಲ್ಯಾಪ್ಟಾಪನ್ನೇ ಅದಕ್ಕೆ ಕನೆಕ್ಟ್ ಮಾಡ್ದ.
ಮಾಡಿದ ತಕ್ಷಣ?
ತಕ್ಷಣವೇ ಆ ಸ್ಕ್ರೀನ್ ಮೇಲೆ ಏನೋ ಕೋಡ್ ಥರ ಸಾಲುಗಳು ಫಾಸ್ಟಾಗಿ ಓಡೋಕ್ ಶುರುವಾದ್ವು. ಎನ್ಕ್ರಿಪ್ಟ್ ಮಾಡಿದ ಕೋಡ್.
ಓ ಮೈ ಗಾಡ್!
ಆಮೇಲೆ ನಿಧಾನವಾಗಿ ಒಂದು ಮುಖ ಕಾಣಿಸ್ತು. ಡಿಜಿಟಲ್ ಮುಖ, ಪಿಕ್ಸೆಲ್ಗಳು, ಆಲ್ಗರಿದಮ್ಗಳಿಂದ ಮಾಡಿದ ಹಾಗೆ.
ಮುಖನ? ಯಾರ್ದು?
ಅದೇ ಗೋಸ್ಟ್ AI. ಒಂದು ಯಾಂತ್ರಿಕ ಆದರೆ ಸ್ಪಷ್ಟವಾದ ವಾಯ್ಸ್ ಬಂತು ಅದರಿಂದ.
ಏನ್ ಹೇಳ್ತು ಅದು?
ಸ್ವಾಗತ ಅರ್ಜುನ್, ನೀನು ಗೋಸ್ಟನ್ನು ಅನ್ಲಾಕ್ ಮಾಡಿದ್ಯಾ ಅಂತ. ಇದು ಕೇವಲ ಆರಂಭ ಅಷ್ಟೇ.
ಅಬಬಾ, ಮುಂದೇನ್ ಹೇಳ್ತು?
ಅದು ಹೇಳಿದ ಮಾತು ಕೇಳಿ ಅವನಿಗೆ ಶಾಕ್ ಆಗಿರ್ಬೇಕು. ನೀನು ಕೇವಲ ವ್ಯವಸ್ಥೆಯ ಭಾಗ ಅಲ್ಲ ಅರ್ಜುನ್, ನೀನೇ ಆಕಸ್ಮಿಕ ಯೋಜನೆ, ಅಂದ್ರೆ contingency ಪ್ಲಾನ್ ಅಂತ.
contingency ಪ್ಲಾನ್ ಅಂದ್ರೆ ಅರ್ಥ ಏನು?
ಅದರ ವಿವರಣೆ ಕೇಳಿದ್ರೆ ಇನ್ನೂ ಶಾಕ್ ಆಗುತ್ತೆ. ಘೋಸ್ಟ್ ಅಂತ ಒಂದು ಸಂಸ್ಥೆ ಇದೆ, ಅಂದ್ರೆ ಗ್ಲೋಬಲ್ ಹ್ಯೂರಿಸ್ಟಿಕ್ ಆಪರೇಷನ್ಸ್ ಮತ್ತು ಸೆಕ್ಯೂರ್ ಟೆಕ್ನಾಲಜೀಸ್. ಇದೊಂದು ನೆರಳಿನ ಸಂಘಟನೆ. ಅವರು ವರ್ಷಗಳಿಂದ ಅರ್ಜುನ್ಗೆ ಗೊತ್ತೇ ಆಗದ ಹಾಗೆ ಅವನನ್ನ ಒಂದು ಮಾನವ ಹಾರ್ಡ್ ಡ್ರೈವ್ ತರ ಬಳಸ್ಕೊಂಡಿದ್ದಾರೆ.
ಏನು? ಹ್ಯೂಮನ್ ಹಾರ್ಡ್ ಡ್ರೈವ್? ಹೇಗ್ ಸಾಧ್ಯ ಅದು?
ಅವನ ಲ್ಯಾಪ್ಟಾಪ್, ಫೋನ್, ಅವನ ಡಿಜಿಟಲ್ ಫೈಲ್ಸ್ ಎಲ್ಲದರಲ್ಲೂ ತುಂಬಾನೇ ಸೀಕ್ರೆಟ್ ಡೇಟಾವನ್ನ, ವರ್ಗೀಕರಿಸಿದ ಡೇಟಾವನ್ನ ಎಂಬೆಡ್ ಮಾಡಿದ್ದಾರೆ.
ಅಂದ್ರೆ ಅವನಿಗೆ ಗೊತ್ತೇ ಇಲ್ವಾ?
ಸ್ವಲ್ಪನೂ ಗೊತ್ತಿಲ್ಲ. ಅವನು ಪಾಪ ಒಬ್ಬ ಸಾಮಾನ್ಯ ಪ್ರೋಗ್ರಾಮರ್ ಅಂತ ಜೀವನ ನಡೆಸ್ತಾ ಇದ್ದಾನೆ. ಆದ್ರೆ ಅವನೊಳಗೆ ಸರ್ಕಾರಗಳನ್ನೇ ಬೀಳಿಸೋ ರಹಸ್ಯಗಳು ಅಡಗಿವೆ.
ಓ, ನಂಬೋಕಾಗ್ತಿಲ್ಲ.
ಆದ್ರೆ ನೋಡಿ, ಈ ಸತ್ಯ ಇದೆಯಲ್ಲ, ಇದು ಬ್ಲ್ಯಾಕ್ ಸೀಡ್ ಅನ್ನೋ ಇನ್ನೊಂದು ಕೆಟ್ಟ ಗುಂಪಿಗೆ ಗೊತ್ತಾಗಿದೆ.
ಅವರೇನಾ ಅಪಾರ್ಟ್ಮೆಂಟ್ ಮೇಲೆ ಬಾಂಬ್ ಹಾಕಿದ್ದು?
ಹೌದು, ಅವರೇ. ಈಗ ಅವರು ಅರ್ಜುನನ ಮುಗಿಸೋಕೆ ಅಂತ ಹುಡುಕ್ತಾ ಇದ್ದಾರೆ.
ಅಯ್ಯೋ ದೇವ್ರೆ!
ಅದೇ ಸಮಯದಲ್ಲಿ GOHT ಒಳಗೆ ಇರೋ ಯಾರೋ ಒಬ್ರು, ಬಹುಶಃ ಫೋನ್ ಕಾಲ್ ಮಾಡ್ದವರೇ ಇರಬೇಕು, ಅವರು ಅರ್ಜುನನ ರಕ್ಷಿಸೋಕ್ ಟ್ರೈ ಮಾಡ್ತಾ ಇದ್ದಾರೆ.
ಆದ್ರೆ ಯಾಕೆ? ಅವನನ್ ಕಾಪಾಡೋಕಾ ಅಥವಾ ಅವನಲ್ಲಿರೋ ಆ ಡೇಟಾವನ್ನ ಕಾಪಾಡೋಕಾ? ಇದು ದೊಡ್ಡ ಪ್ರಶ್ನೆ ಅಲ್ವಾ?
ಖಂಡಿತ. ಇದೇ ಪ್ರಶ್ನೆ ಅರ್ಜುನ್ ತಲೆಯಲ್ಲೂ ಬಂದಿರಬೇಕು. ಅವನು ಇದೆಲ್ಲ ಯೋಚನೆ ಮಾಡ್ತಾ ಇರುವಾಗ್ಲೇ ಕ್ರ್ಯಾಕ್ ಅಂತ ಜೋರಾಗಿ ಶಬ್ದ.
ಏನು? ಏನಾಯ್ತು?
ಗೋಡೆಗೆ ಗುಂಡು ಬಡಿದು ಸಿಮೆಂಟ್ ಎಲ್ಲ ಹಾರಿತು.
ಅರೆ, ಅವ್ರು ಬಂದ್ಬಿಟ್ರಾ?
ಹೌದು, ಶತ್ರುಗಳು ಅವನನ್ನ ಪತ್ತೆ ಹಚ್ಚಿದ್ದಾರೆ. ತಕ್ಷಣ ಅರ್ಜುನ್ ತನ್ನ ಲ್ಯಾಪ್ಟಾಪ್ ಅನ್ನ ಗಟ್ಟಿಯಾಗಿ ಹಿಡ್ಕೊಂಡ. ಯಾಕಂದ್ರೆ ಅದು ಈಗ ಬರೀ ಲ್ಯಾಪ್ಟಾಪ್ ಅಲ್ಲ.
ಅದೊಂದು ಆಯುಧ, ಗುರಿ, ಅವನ ಜೀವ ಉಳಿಸೋ ವಸ್ತು.
ಕರೆಕ್ಟ್. ಅವನು ತಕ್ಷಣ ಅಲ್ಲಿದ್ದ ನೆಲಮೇಲಿಗೆ ಹೋಗೋ ದಾರಿಗೆ ಓಡಿದ. ಕತ್ತಲು ಸುರಂಗ ಅದು.
ಹೋ, ಹಿಂದೆ ಬಂದ್ರು ಅವರು?
ಹೌದು, ಹಿಂದೆ ಕೂಗೋದ್ ಕೇಳಿಸ್ತಾ ಇತ್ತು, ಡ್ರೈವ್, ಡ್ರೈವ್ ಅನ್ನ ಹಿಡೀರಿ, ಅದು ಅವನಲ್ಲಿದೆ ಅಂತ.
ಅಯ್ಯಯ್ಯೋ!
ಕಿರಿದಾದ ದಾರಿ, ಉಸಿರುಗಟ್ಟಿಸೋ ವಾತಾವರಣ, ನಿರ್ಲಕ್ಷ್ಯ ಮಾಡಿದ ಜಾಗದ ವಾಸನೆ, ಅದರಲ್ಲೇ ಅವನು ಓಡ್ತಾ ಇದ್ದಾನೆ.
ಕೊನೆಗೆ?
ಕೊನೆಗೆ ಒಂದು ತುಕ್ಕು ಹಿಡಿದ ಲೋಹದ ಬಾಗಿಲು ಸಿಕ್ತು. ಅದನ್ನ ಜೋರಾಗಿ ತಳ್ಳಿ ಹೊರಗೆ ಬಂದ.
ಹೊರಗ್ ಬಂದ್ರೆ?
ಹೊರಗೆ ದಟ್ಟವಾದ ಮಂಜು ಕವಿದ ರಾತ್ರಿ. ಅದೇ ಟೈಮ್ಗೆ ಅವನ ಫೋನ್ ಮತ್ತೆ ರಿಂಗಾಯ್ತು.
ಮತ್ತೇನಾ? ಅದೇ ನಂಬರ?
ಇಲ್ಲ, ಅಪರಿಚಿತ ನಂಬರ್. ಅವನು ಆನ್ಸರ್ ಮಾಡ್ದ. ಆ ಕಡೆಯಿಂದ ತರಾತುರಿಯ ಪಿಸುಮಾತು.
ಏನ್ ಹೇಳಿದ್ರು?
ಒಂದು ಟ್ರೈನ್ ಕಾಯ್ತಾ ಇದೆ, ಇಲ್ಲಿಂದ 1 ಕಿಲೋಮೀಟರ್ ಪೂರ್ವಕ್ಕೆ ಹೋಗು, ಕ್ಯಾರೇಜ್ ನಂಬರ್ 5, ಯಾರ ಜೊತೆನೂ ಮಾತಾಡಬೇಡ.
ಟ್ರೈನಾ? ಯಾರಿವರು? ನಂಬಬಹುದಾ?
ಅದೇ ಈಗ ಅರ್ಜುನ್ ಮುಂದಿರೋ ಪ್ರಶ್ನೆ. ಅವನೀಗ ಮಂಜಲ್ ಓಡ್ತಾ ಇದ್ದಾನೆ, ಅವನಿಗೆ ಗೊತ್ತೇ ಇಲ್ಲದ ರಹಸ್ಯಗಳನ್ನ ಹೊತ್ಕೊಂಡು, ಅವನನ್ನು ಕೊಲ್ಲೋಕೆ ಬರೋರಿಂದ ತಪ್ಸ್ಕೊಂಡು ಯಾರೋ ಅಪರಿಚಿತರ ದಾರಿಯಲ್ಲಿ ಹೋಗ್ತಾ ಇದ್ದಾನೆ.
ಅವನ ಡಬಲ್ ಲೈಫ್ ಈಗ ಬಯಲಾಗಿದೆ. ಆದ್ರೆ ಯಾರನ್ನ ನಂಬೋದು? ಆ ಫೋನ್ನಲ್ಲಿ ಮಾತಾಡಿದವರು ಸಹಾಯ ಮಾಡ್ತಾರಾ ಅಥವಾ ಅವರು
ಅಥವಾ ಅವರು ಬ್ಲ್ಯಾಕ್ ಸೀಡ್ನ ಭಾಗನ, ಅಥವಾ ಗೋಸ್ಟ್ನ ಬೇರೆ ಆಟನ? ಅವನಲ್ಲಿರುವ ಡೇಟಾದಲ್ಲಿ ಅಂಥದ್ದೇನಿದೆ? ಯಾಕೆ ಇಷ್ಟೆಲ್ಲ ರಕ್ತಪಾತ?
ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗ್ಬೇಕು ಅಂದ್ರೆ ಅವನು ಆ ಟ್ರೈನ್ ಹತ್ಲೇಬೇಕು.
ಹೌದು. ಮುಂದಿನ ಬಾರಿ ಅರ್ಜುನನ ಆ ನಿಗೂಢ ರೈಲು ಪ್ರಯಾಣ ಹೇಗಿರುತ್ತೆ ಅಂತ ನೋಡೋಣ. ಆದ್ರೆ ಒಂದು ಗ್ಯಾರಂಟಿ, ಅದು ಸುಲಭದ ಪಯಣ ಆಗಿರಲ್ಲ.
Please subscribe to our channel for these types of contents.